ನಮಸ್ಕಾರ ನನ್ನೆಲ್ಲ ಬಂಧು ಮಿತ್ರರಿಗೆ, ಸ್ನೇಹ ಮಿತ್ರರಿಗೆ, ಯುವ ಮಿತ್ರರಿಗೆ, ಸನ್ಮಿತ್ರರಿಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಮಾಡುವ ಅನಂತ ಕೋಟಿಯ ನಮಸ್ಕಾರಗಳು. ಈ ಒಂದು ವಿಡಿಯೋದ ಮೂಲಕ ತಮಗೆ ತಿಳಿಸುವ ಸಂದೇಶವೇನೆಂದರೆ, ರಾಜ್ಯದ ಎಲ್ಲ ಸಂಘಟನೆಗಳಿಗೆ, ಎಲ್ಲ ರಾಜ್ಯದ ಎಲ್ಲ ಸಂಘಟನೆಗಳ ಸಂಸ್ಥಾಪಕರುಗಳಿಗೆ ಮತ್ತು ರಾಜ್ಯಾಧ್ಯಕ್ಷರುಗಳಿಗೆ ಕರೆ, ಈ ಮೂಲಕ ಕರೆ ನೀಡುವುದೇನಪ್ಪ ಅಂತಂದರೆ, ನ್ಯಾಷನಲ್ ಅಪ್ನಿ ಪಾರ್ಟಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಶತಾಯಗತಾಯ ಅಧಿಕಾರ ಹಿಡಿಯಲು, ಅಷ್ಟೇ ಅಲ್ಲ, ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಶ್ರಮಿಸಲು, ಕರ್ನಾಟಕದ ನಾಡು ನುಡಿ ಜಲ ಭಾಷೆ ಸಂರಕ್ಷಿಸಲು, ಕನ್ನಡದ ಸಾರ್ವಭೌಮತೆಯನ್ನು ಎತ್ತಿ ಹಿಡಿಯಲು, ಕನ್ನಡದ ಅಸ್ಮಿತತೆಯನ್ನು ಉಳಿಸಲು, ನಮ್ಮ ಕರುನಾಡಿನ ರೈತ ಬಾಂಧವರಿಗೆ ಶಕ್ತಿ ತುಂಬಲು, ಕಾರ್ಮಿಕ ಶ್ರಮಿಕ ವರ್ಗದವರಿಗೆ ಶಕ್ತಿ ತುಂಬಲು, ಬಡತನದಿಂದ ಕೆಳಗಿರ್ತಕ್ಕಂಥವರನ್ನ ಮೇಲೆತ್ತಲು, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳ ಮೂಲಕ ಕರ್ನಾಟಕವನ್ನು ಸುಭಿಕ್ಷೆಯನ್ನಾಗಿಸಲು ನಾನು ನ್ಯಾಷನಲ್ ಅಪ್ನಿ ಪಾರ್ಟಿಯಿಂದ ಪಣ ತೊಟ್ಟಿದ್ದು, ಎಲ್ಲ ಸಂಘಟನೆಯ ಸಂಸ್ಥಾಪಕರುಗಳಿಗೆ ಹಾಗೂ ರಾಜ್ಯಾಧ್ಯಕ್ಷರುಗಳಿಗೆ ಈ ಮೂಲಕ ನಾನು ಕರೆ ಕೊಡುತ್ತೇನೆ. ಬನ್ನಿ, ನೀವು ಯಾವತ್ತು ಹೇಳ್ತೀರೋ ಅವತ್ತು ನಾವೆಲ್ಲರೂ ಜೊತೆಯಾಗಿ ಸೇರೋಣ, ಒಂದು ಸಮಾಲೋಚನೆ ಮಾಡೋಣ. ಸಮಾಲೋಚನೆ ಸಭೆಯ ಮೂಲಕ ನಿಮ್ಗಳಿಗೆಲ್ಲ ನೀವು ಯಾವ್ಯಾವ ಸ್ಥಳಗಳಿಗೆ ಯಾವ್ಯಾವ ಇದಕ್ಕೆ ಅಂದರೆ ಈಗ ಈಗಿನಿಂದಲೇ ವಿಧಾನಸಭಾ ಎಲೆಕ್ಷನ್ಗೆ ನಾವು ತಯಾರಿ ಮಾಡ್ಕೊಳ್ಳೋಣ. ಈ ಒಂದು ಕಾರಣಕ್ಕಾಗಿ ನಿಮಗೆ ಈ ಮೂಲಕ ಕರೆ ಕೊಡುತ್ತಾ, ತಾವು ಈ ಒಂದು ಪಕ್ಷಕ್ಕೆ ಶಕ್ತಿ ತುಂಬುವವರಾಗಿದ್ದಲ್ಲಿ ಖಂಡಿತವಾಗಲೂ ನಾವು ನಿಮಗೆ ಶಕ್ತಿಯನ್ನು ತುಂಬ್ತೀವಿ ಅಂತಕ್ಕಂಥ ಕಳಕಳಿಯ ಮಾತನ್ನು ಹೇಳುತ್ತಾ, ದಯವಿಟ್ಟು ಬನ್ನಿ, ಜೊತೆಯಾಗಿ ಪಕ್ಷವನ್ನು ಇಮ್ಮಡಿಗೊಳಿಸಲು, ಸಶಕ್ತ ಕರ್ನಾಟಕವನ್ನಾಗಿಸಲು ನಾವೆಲ್ಲರೂ ಹೆಜ್ಜೆ ಹಾಕೋಣ. ಈ ಮೂಲಕ ಎಲ್ಲ ಸಂಘಟನೆ, ಎಲ್ಲ ಸಂಘಟನೆ, ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ದಲಿತ ಪರ ಸಂಘಟನೆಗಳಾಗಿರ್ಬೋದು, ಹತ್ತು ಹಲವಾರು ಸಂಘಟನೆಗಳಿಗೆ ನಾನು ಈ ಮೂಲಕ ಕರೆ ಕೊಡ್ತಾ ಇದ್ದೀನಿ. ಬನ್ನಿ, ಎಲ್ಲರೂ ಜೊತೆಯಾಗಿ ಹೆಜ್ಜೆ ಹಾಕೋಣ, ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಕಟ್ಟೋಣ. ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅಧಿಕಾರ ಅಧಿಕಾರಕ್ಕೇರಲು, ಅಧಿಕಾರಕ್ಕೆ ತರಲು, ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಎತ್ತಿ ಹಿಡಿಯಲು ನಾವೆಲ್ಲರೂ ಒಂದೇ ರೀತಿಯಲ್ಲಿ ಹೆಜ್ಜೆ ಹಾಕೋಣ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಈ ಒಂದು ವಿಡಿಯೋ ಸಂದೇಶದ ಮೂಲಕ ತಮಗೆ ಸಂದೇಶ ತಲುಪಿದ ನಂತರ ತಾವು ದಯವಿಟ್ಟು ವಿರಮಿಸದೆ ಈ ಒಂದು ಈ ನ್ಯಾಷನಲ್ ಅಪ್ನಿ ಪಾರ್ಟಿ ಪಕ್ಷಕ್ಕೆ ಶಕ್ತಿ ತುಂಬಲು ತಾವೆಲ್ಲರೂ ಕಾರಣೀಭೂತರಾಗಿ ಈ ಒಂದು ಪಕ್ಷವನ್ನು ಗೆಲ್ಲಿಸಿ ರಾಜ್ಯ ರಾಜಕಾರಣದಲ್ಲಿ ಒಂದು ಹೊಸ ಚೈತನ್ಯ, ಹೊಸ ಒಂದು ಉತ್ಸಾಹವನ್ನು ತರಲು ನಾವೆಲ್ಲರೂ ಪಕ್ಷವನ್ನು ಇಮ್ಮಡಿಗೊಳಿಸಿ ಹೆಜ್ಜೆ ಹಾಕೋಣ ಅಂತಕ್ಕಂತಹ ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಎಲ್ಲ ಸಂಘಟನೆಯ ವೇದಿಕೆಯ ರಾಜ್ಯಾಧ್ಯಕ್ಷರುಗಳಿಗೆ, ಸಂಸ್ಥಾಪಕರುಗಳಿಗೆ ಈ ಮೂಲಕ ಕರೆ ಕೊಡುತ್ತಾ, ನೀವು ಎಲ್ಲರೂ ಸೇರಿ ಯಾವತ್ತು ಸಮಾಲೋಚನೆ ಮಾಡೋಣ ಅಂತ ಹೇಳ್ತೀರಾ ಅವತ್ತಿನ ದಿನ ಸಮಾಲೋಚನೆ ಮಾಡೋದ್ರ ಮೂಲಕ ನಿಮಗೆ ಪಕ್ಷದಿಂದ ಶಕ್ತಿ ತುಂಬುವುದರ ಮೂಲಕ, ಅಷ್ಟೇ ಅಲ್ಲ ಸಂಘಟನೆಗೆ ಶಕ್ತಿ ತುಂಬುವುದರ ಮೂಲಕ ರಾಜ್ಯ ರಾಜಕಾರಣದಲ್ಲಿ ಒಂದು ಹೊಸ ರೋಚಕವಾಗಿರ್ತಕ್ಕಂಥ ಗೆಲುವು ತಂದುಕೊಡುವಲ್ಲಿ ನಾವು ನೀವೆಲ್ಲರೂ ಹೆಜ್ಜೆ ಹಾಕೋಣ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಈ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ನ್ಯಾಷನಲ್ ಅಪ್ನಿ ಪಾರ್ಟಿ.